Hi guys, welcome back to my channel. ಇವತ್ತು ಅಮ್ಮ ಮನೆಗೆ ಬಂದಿದ್ದೀನಿ. ಅಮ್ಮ ಮನೇಲಿ Pitru Paksha ಮಾಡ್ತಿದ್ದಾರೆ. ಸೊ ಅಜ್ಜಿ ತಾತಂಗೆ ಎಡೆ ಇಡೋ ಇಡ್ತಿದ್ದಾರೆ. ಸೊ ಹಾಗಾಗಿ ಕರೆದಿದ್ರು, ಬಂದಿದ್ದೀನಿ. ಬೇಗನೆ ಬಂದಿದ್ದೀನಿ. ಯಾವಾಗಲೂ ಆಲ್ಮೋಸ್ಟ್ ಪೂಜೆ ಟೈಮಿಗೆ ಬರ್ತಿದ್ವಿ. ಇವತ್ತು ಅಮ್ಮ ಒಬ್ಬರೇ ಮಾಡ್ತಿದ್ದಾರೆ, ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳಿ ಬೇಗ ಬಂದಿದ್ದೀನಿ. ಶಾಪ್ ಇವತ್ತು ರಜಾ ಮಾಡಿದ್ದೆ. ಆಲ್ಮೋಸ್ಟ್ ಸಂಡೇ ಟೈಮ್ ಶಾಪ್ ರಜಾ ಇರುತ್ತೆ. ಅದು ಅಲ್ಲದೆ ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ, ಹಾಗಾಗಿ ರಜಾ ಮಾಡಿ ಇಲ್ಲಿ ಬಂದಿದ್ದೀವಿ ಮಧ್ಯಾಹ್ನ. ಆ್ಯಕ್ಚುಲಿ ಗಾಡಿ ಇರಲಿಲ್ಲ, ಗಾಡಿ ಬಂದು ಸರ್ವಿಸಿಗೆ ಕೊಟ್ಟಿದ್ದೆ. ಸೊ ಹಾಗಾಗಿ ಆಟೋದಲ್ಲಿ ಬಂದ್ವಿ. ಅವನು ಆಚೆ ಏನೋ ಮಾಡ್ತಿದ್ದಾನೆ. ಸೊ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳಿ ರೂಮಲ್ಲಿ ಬಂದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೇಲೇ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತು ಕರೆಂಟ್ ಬೇರೆ ಇರಲಿಲ್ಲ, ಬೆಳಗಿಂದ ಕರೆಂಟ್ ಇಲ್ಲ ಇವತ್ತು, ಏನಂತ ಗೊತ್ತಿಲ್ಲ. ಅದಕ್ಕೆ ಇವಾಗ ಇಲ್ಲಿ ಬಂದು ಚಾರ್ಜ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮಮ್ಮ ಮನೆಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಇದೇ ಫಸ್ಟ್ ಅನಿಸುತ್ತೆ. ಯಾವಾಗಲೂ ಪ್ರತಿ ವರ್ಷ ಆಲ್ಮೋಸ್ಟ್ ನಾನು ಲಾಸ್ಟ್ ಮೂಮೆಂಟಲ್ಲಿ ಬರ್ತಿದ್ದೆ, ಅಂದರೆ ಪೂಜೆ ಮಾಡೋ ಟೈಮಲ್ಲಿ ಬರ್ತಿದ್ದೆ. ಎಲ್ಲ ಅಮ್ಮನೇ ಮಾಡ್ಕೊತಾಯಿದ್ರು. ಇದ್ವಿಗೆ ಬಂದ್ವಿ. ದೇವು ಸಂಜೆ ಬರ್ತಾರಂತೆ, ಪೂಜೆ ಟೈಮ್ಗೆ ಬರ್ತಾರೆ ಅವರು. ನಾನು ಸ್ವಲ್ಪ ಬೇಗ ಬಂದು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಬೇಗ ಬಂದಿದ್ದೀನಿ. ಸೊ ವ್ಲಾಗ್ ಹಂಗೆ ಮುಂದೆ ಹೆಂಗೆ ಹೋಗುತ್ತೆ ಅಂದ್ಬಿಟ್ಟು ಕಂಟಿನ್ಯೂ ಮಾಡ್ತಾ ಬನ್ನಿ ನೋಡೋಣ.
ಏನು? ನಮ್ಮಮ್ಮಂಗೆ ಏನು ಕರೀತೀಯ ಮಾಡಕ್ಕೆ?
ಹಾಂ,
ನಮ್ಮಮ್ಮನೇನು ಕರೀತೀಯ ಮಾಡಕ್ಕೆ?
ಅಲ್ಲಪ್ಪ, ಹಂಗಲ್ಲಪ್ಪ, ನನ್ನ ಮಗಳು ಮಾಡ್ತಾಳಪ್ಪ, ಇನ್ಯಾರು ಮಾಡಬೇಕು?
ಕೆಲಸ ಮಾಡಕ್ಕೆ?
ಏನಂದ್ರೆ ಯತ್ವಿಕ್ ಏನಕ್ಕೆ ನಮ್ಮ ಅಮ್ಮನ ಕೈಲಿ ಕೆಲಸ ಮಾಡಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವ್ರ ತಾತನ ಬೈತಾ ಇದ್ದಾನೆ.
ಹಾಂ,
ಸೊ ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಅಷ್ಟೇ.
ಕೆಲಸ ಮಾಡಕ್ಕರ್ದವ.
ಕೆಲಸ ಏನಕ್ಕೆ? ನಾವು ಅಪ್ಪ ಮಾಡಕ್ ಬಂದಿರೋದು.
ಇದು ಏನು ಒಬ್ಬಟ್ಟು ಸಾಂಬಾರು ಮಾಡ್ತಾ ಇದ್ವಿ. ಚಕ್ಲಿ, ನಿಪ್ಪಟ್ಟು
ಈ ಸತಿನೆಲ್ಲ ಯಾವಾಗಲೂ ಹೋಟ್ಲಿಂದ ಅಥವಾ ಯಾವಾಗಲೂ ಅಂಗಡಿಯಿಂದ ತರ್ತಿದ್ದೆ, ಈ ಸತಿ ಏನೋ
ಅಂಗಡಿಯಿಂದ ತರ್ತೀವಿ. ಈ ಸರಿ ಮನೇಲೇ ಚಕ್ಲಿ, ನಿಪ್ಪಟ್ಟು, ಇದು ಕರ್ಜಿಕಾಯಿ, ರವೆ ರವೆ ಉಂಡೆ ಎಲ್ಲನೂ.
ಎಲ್ಲ ಇದೆಲ್ಲ ಏನ್ ಕನ್ಸಲ್ ಬಂದು ಹೇಳಿದ್ರ ಎಲ್ಲ ನೀನೇ ಮಾಡು ಅಂತ?
ಏನು ಹೇಳಲಿಲ್ಲ, ಆದರೂ ನಾವೇ ಮಾಡ್ದು. ಹಾಕ್ಲಾ ಕಟ್ಟಿ ಎಣ್ಣೆ ಹಾಕ್ಲಾ?
ಹ್ಞೂ, ಎಣ್ಣೆ ಮಾತಾಡ್ಸ್ಬೇಕು, ಸುಮ್ಮನೆ ನೀನು ಹಿಡ್ಕೊಳ್ಳೋದಲ್ಲ, ಏನಾರು ಮಾತಾಡಿಸ್ಬೇಕು.
ಹ್ಞೂ, ಏನ ಮಾತಾಡ್ಸ್ಬೇಕಾ?
ಮಾತಾಡಿದ್ರೆ ಅದು ಮಾತಾಡೋದು ಹಾಕ್ಬೋದಪ್ಪ.
ಹೌದಾ? ಏನು ನನಗೆ ಮಾತಾಡೋಕೆ ಬರಲ್ಲಪ್ಪ.
ಹೇಳು, ಇಲ್ಲಿ ಮಾತಾಡು. ಅಲ್ಲೂ ಅಷ್ಟೊತ್ತು ಮಾತಾಡ್ದೆ ಏನೇನೋ ಈಗ ಮಾತಾಡು.
ಬೇಡ ಬೇಡ, ನನ್ನ ಟೈಮ್ ಚೆನ್ನಾಗಿಲ್ಲ.
ಏ ಪರವಾಗಿಲ್ಲ ಮಾತಾಡು.
ಏ
ಈಗೇನು ಫೋನಲ್ಲಿ ಹ್ಞೂ ಇದ್ರಲ್ಲೇನು ಹೇಳಲ್ಲ.
ಸಾಕಲ್ಲ?
ಒಡೆಗೆ ರೆಡಿ ಮಾಡ್ಕೊಂತ ಇದ್ ನಾವು ಕಾಣಿಸ್ತಾ ಇದೀವ, ಬರೀ ಇದನ್ ಮಾತ್ರ ತೋರಿಸ್ತಾ ಇದೀಯ?
ಇಲ್ಲ ಇಲ್ಲ, ನೀನು ಕಾಣ್ತಾ ಇದ್ದೀಯ ಕಣೋ, ನೀನು ನಿಮ್ಮಮ್ಮ.
ಅಲ್ಲ, ಬರೀ ವಡೆ ತೋರಿಸ್ತಾ ಇದೀಯ ನೀನು.
ಇಲ್ಲ ಇಲ್ಲ, ನೀನು ನಿಮ್ಮಮ್ಮ ಇಬ್ಬರು ಕಾಣ್ತೀಯ. ಅವಳು ಆಯಲ್ ಆಗ್ತವ್ರೆ.
ಇವಾಗ ವಡೆಗೆ ರೆಡಿ ಮಾಡ್ಕೊಂತ ಇದ್ದೀನಿ. ಇವಾಗ ಇಲ್ಲಿ ಅನ್ನಕ್ಕೆ, ಆ ಕಡೆ ವಡೆಗೆ. ಒಬ್ಬಟ್ಟು ಇದೆಲ್ಲ ಆದ್ಮೇಲೆ ಒಬ್ಬಟ್ಟು ಅಲ್ವಾ?
ಹೇಳಿದ್ಯಾ?
ಕರ್ಜಿಕಾಯಿ
ಅಲ್ಲ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ಯಾ ಫೋನ್ ಮಾಡಿ ಬಂದ್ಬಿಡ್ರಿ ಅಂತ?
ಎಲ್ಲ ಹೇಳಿದ್ದೀನಿ. ಓ, ಆರು ಗಂಟೆಗೆಲ್ಲ ರೆಡಿ.
ಅಮ್ಮ, ಇದು ನೀರು ಬರ್ತೈತೆ ಹಂಗೇನಾ?
ಆಮೇಲೆ
ಹೈ ಫ್ಲೇಮ್ ಇಡು. ಬಾಯ್ ತಡೆ, ನೀ ಟೀ ಕುಡ್ದ್ಬಿಡು.
ನನ್ನ ದೊಡ್ಡ ಅಳಿಯನ್ ಬೇರೆ, ನಮ್ಮ ದೇವರಾಜಿಗೆ ಬೇರೆ ಹೇಳಿದ್ದೀನಿ, ದೊಡ್ಡ ಅಳಿಯನ್ಗೆ
ಎಲೆ ಕೊಡು. ಏನಂತ?
ವಿಡಿಯೋದಲ್ಲೇನ ವಿಡಿಯೋದಲ್ಲೇನ
ಕಬಾಬ್
ಅದು ಅವ್ರದ್ದೇ ಡಿಪಾರ್ಟ್ಮೆಂಟ್ ಪ್ರತಿ ವರ್ಷ.
ವರ್ಷ ವರ್ಷ ಗುತ್ತಿಗೆ ಕೊಟ್ಬಿಟ್ಟಿದ್ದೀನಿ.
ಅಮ್ಮ, ಎಲೆ ಕೊಡು ತಟ್ಕೊಳಕ್ಕೆ ಒಂದು.
ಅದು ಟೈಮಿಂಗ್ ಹೇಳಿದ್ದಾರೆ, ಅಂಕಲ್ ಸ್ವಲ್ಪ ಲೇಟ್ ಆಗ್ಬೋದು, ಇಲ್ಲೇ ಇರ್ತೀನಿ, ಒಂದು ಏಳುವರೆ ಎಂಟು ಗಂಟೆ ಒಳಗಡೆ ಬರ್ತೀನಿ ಅಂತಪ್ಪ.
ಬಾಳೆ ಎಲೆನಾ? ಬಾಳೆ ಎಲೆ ಕೊಡ್ಲಾ?
ಸರಿ ಬಾಪ್ಪ.
ಬಾಳೆ ಎಲೆ ಎಷ್ಟು ತಂದಿದೀಯಾ?
ಐದು ಆರು ಅವೆ
ಒಂದು ತಗೋತೀನಿ, ತಗೊಳ್ಳ?
ನೋಡಿ, ಎಷ್ಟಲ್ಲ ತಗೋ, ಚೆಕ್ ಮಾಡು.
ಒಂದು ಸ್ವಲ್ಪ ಕಟ್ ಮಾಡ್ತಾರೆ.
ಐತೆ ತಗೋ,
ತಗೋ ಒಂಚೂರು, ಒಂದು ಅಗ್ಲದ ಆಗೋಷ್ಟು.
ಇಲ್ಲ ಐತೆ.
ಈ ಕಡೆ ವಡೆ, ಎಲ್ಲಿ ಒಬ್ಬಟ್ಟು. ಅಮ್ಮ ಒಬ್ಬಟ್ಟು ಒತ್ತುತ್ತಿದ್ದಾರೆ, ನಾನು ವಡೆ ಹಾಕ್ತಾ ಇದ್ದೀನಿ. ಈ ಹಬ್ಬಕ್ಕೆ ಮೇಯ್ನು ವಡೆ ಅಲ್ಲ ಅಮ್ಮ?
ವಡೆ ಪಾಯಸ, ವಡೆ ಪಾಯಸ,
ಜೋರಾಗಿ ಮಾತ್ರ ಕೇಳಿಸಲ್ಲ. ಹ್ಞೂ, ಅದಕ್ಕೆ ಸ್ಪೆಷಲ್
ಒಬ್ಬಟ್ಟು.
ಒಬ್ಬಟ್ಟು ನೀನು ಮಾಡ್ತಾ ಇರೋದು.
ಹ್ಞೂ, ಅಲ್ಲ, ಅವ ನಿಮ್ಮ ಅಪ್ಪವ್ರ ಮನೆ ಕಡೆ, ತಾತರ ಮನೆ ಕಡೆ ಒಬ್ಬಟ್ಟೆ ಮಾಡೋದಲ್ಲ,
ಹಾಂ ಹಾಂ ಹಾಂ
ಹಂಗಾಗಿ ನಾನು
ಒಂದ್ಸತಿ ಅನ್ಸುತ್ತಲ್ಲ ನಾನ್ ವೆಜ್ಜೇ ಬೆಸ್ಟು, ನಾನ್ ವೆಜ್ ಊಟ ಅಂದರೆ ಇದು ಕೆಲಸ ಜಾಸ್ತಿ ಹಿಡಿಯುತ್ತೆ.
ನಾನ್ ವೆಜ್ ಬೆಸ್ಟು ಅಂತ. ಈಗ ನಿಮ್ಮ ಅವಾಗಿಂದ ನಡ್ಸ್ಕೊಂಬಂದಿರೋದು ಅದು.
ಹ್ಞೂ
ಈಗ ಇವರು ಒಂದು ಹತ್ತು ವರ್ಷದಿಂದ ಇದನ್ನು ಮಾಡ್ತಾ ಇರೋದು ಬೇಡ
ಹ್ಞೂ ಹ್ಞೂ
ಅಂತ.
ಬೆಳಗಿಂದ ಉಪವಾಸನಾ?
ಹ್ಞೂ, ಇಲ್ಲ
ಹೊಟ್ಟೆ ಹಸಿತಿಲ್ವಾ? ಇದೆಲ್ಲ ನೋಡೋದು ತಿನ್ಬೇಕು ಅನ್ಸ್ತಿಲ್ವಾ?
ಅನ್ಸಲ್ಲ.
ಎಡೆ ಇಟ್ಟ ಮೇಲೆ ಎಷ್ಟು ಗಂಟೆಗೆ?
ಎಡೆ ಇಟ್ಟು ಸಾಯಂಕಾಲ ಒಂದು ಆರೂವರೆ ಏಳು ಗಂಟೆ.
ಹ್ಞೂ, ಅದಕ್ಕೆ ಎಣ್ಣೆ ಹಾಕ್ಬೇಕನ್ಸುತ್ತೆ. ನನ್ನ ಕೈ ಇದು ಈರುಳ್ಳಿ ಮುಟ್ಟಿರೋದು.
ಬೇಡ ಬೇಡ ಬೇಡ, ನಾಲ್ಕು
ಫಸ್ಟ್ನೇ ಒಬ್ಬಟ್ಟು ಹೆಂಗೆ ಬರುತ್ತೆ ಗೊತ್ತಿಲ್ಲ. ಚೆನ್ನಾಗಿ ಬಂದಿಲ್ಲ ಅಂದರೆ ಇದನ್ನು ಕಟ್ ಮಾಡಿಬಿಟ್ಟು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಚೆನ್ನಾಗಿ ಬರುತ್ತೆ ಅಲ್ಲ ಅಮ್ಮ? ನೀನು ಮಾಡೋದೆಲ್ಲ ಆಲ್ಮೋಸ್ಟ್ ಒಬ್ಬಟ್ಟು ಯಾವುದೂ ಹಾಳಾಗಲ್ಲ.
ಮೈದಾ ನೀಟಾಗಿ ಬಂದರೆ ಎಲ್ಲ ಚೆನ್ನಾಗಿ ಬರುತ್ತೆ. ಮೈನ್ ಮೈ ಮೈದಾ ಕಲ್ಸೋದಿಲ್ಲ.
ಅಂದರೆ ಈರುಳ್ಳಿ ಇಲ್ಲಿ ಪಕ್ಕದಲ್ಲಿ ವಡೆ ಬೇರೆ ಇದನ್ನು ಮಾಡ್ತಿದ್ದೀನಲ್ಲ ಅದಕ್ಕೆ.
ಹ್ಞೂ, ಹಾಂ,
ಇದು ನೋಡಿ ಉಬ್ತಾ ಇದೆ, ಕೋಲ್ಡ್ ಆಗಿಬಿಟ್ಟಿದೆ ನಮ್ಮ ಅಮ್ಮಂಗೆ.
ಅವತ್ತು ರಾತ್ರಿಯಿಂದ ಇದ್ದಕ್ಕಿದ್ದಂಗೆ ಕೊಂಡೋಗಿದೆ.
ಅವ್ರಿಗೇನಾದರೂ ಮಾಡಬೇಕಂದ್ರೇ ಕೋಲ್ಡು ಜ್ವರ ಎಲ್ಲ ಹಿಂದಿಂದನೇ ಬಂದ್ಬಿಡುತ್ತೆ. ಏನಕ್ಕೆ ಬರುತ್ತಂತ ಗೊತ್ತಿಲ್ಲ.
ಮೂರು ದಿವಸದಿಂದ ಕಷ್ಟಪಟ್ಟಿದ್ನಲ್ಲ ಅದು
ಹ್ಞೂ, ಒಬ್ಬರೇ ಮಾಡಿದ್ದಾರೆ ಚಕ್ಲಿ, ಅದೇನೇನೋ ತಿಂಡಿಗಳೆಲ್ಲ ಒಬ್ಬರೇ ಮಾಡೋರೆ ಅದಕ್ಕೆ.
ಕಾಲು ನೋವು ಸ್ಟಾರ್ಟ್ ಆಗಿ ಬಂದಿರೋದು.
ಹ್ಞೂ, ಏನೋ ಮಾಡ್ತೀಯಲ್ಲ ಒಬ್ಬಳೇ ಆದರೂ.
ಹ್ಞೂ, ಮಾಡಬೇಕು, ಮಾಡೋದು.
ಅಲ್ಲಿ ಯಾರೋ ನೋಡಿ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ ಕಾಣಿಸ್.
ಅವ್ರದ್ದು ಈ ಈ ಫಂಕ್ಷನ್ ಏನೋ ಗೊತ್ತಿಲ್ಲ.
ಇನ್ನೇನು ಇವತ್ತು ಅಮಾವಾಸ್ಯೆ ದಿನ ಇನ್ನೇನು ಫಂಕ್ಷನ್ ಮಾಡ್ತಾರೆ ಎದಂತ
ಎದೊಳುತ್ತೆ, ಎತ್ತುವ ಕಿತ್ತು ಹೋಗುತ್ತೆ ಅಂತ ಭಯ.
ನಂದಿಲ್ಲಿ ಸೀದೋಗುತ್ತೆ ಇವಾಗ. ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಮ್ಮ ಇದನ್ನ?
ನಾನು ಅವಾಗಿಂದಲೂ ಮಾಡ್ತಾಯಿದ್ದೀನಿ, ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದಲೂ ಮಾಡ್ತಾ
ಜೋರಾಗಿ ಮಾತಾಡು, ಕೇಳಿಸಲ್ಲ, ಮೈಕಿಲ್ಲ ಇಲ್ಲಿ.
ಹತ್ತು ಹದಿನೈದು ವರ್ಷದಿಂದಲೂ ಮಾಡ್ತಾಯಿದ್ದೀನಿ.
ಅಲ್ಲಿ ಊರಲ್ಲೂ ಇವತ್ತಿನ ದಿನನೇ ಮಾಡ್ತಾರಾ?
ನಮ್ಮ ತಾತ. ಹ್ಞೂ, ಈ ಸರಿ ಮಾಡಲ್ಲ.
ಯಾಕೆ?
ತಾತದಂದು ವರ್ಷ ತಿಥಿ ಮಾಡಿದ್ರಲ್ಲ.
ನಾನು ಯಾವ್ದು ಹೇಳ್ತಾ ಇದ್ದೀನಿ ಹೇಳು, ಅಪ್ಪ ಊರಲ್ಲಿ ಹೇಳ್ತಾ ಇದ್ದೆ.
ಅಪ್ಪ ಊರಲ್ಲಿ ಇವತ್ತೇ ಮಾಡೋದು, ಎಲ್ಲರೂ ಇವತ್ತೇನೆ, ಅಮಾವಾಸ್ಯೆ ದಿವಸನೇ ಅಪ್ಪ ಊರಲ್ಲಿ.
ಅಪ್ಪ ಊರಲ್ಲೂ ಇವತ್ತೇ ಮಾಡ್ತಾರೆ, ಬಟ್ ಆದರೂ ನಾವು ಇಲ್ಲಿ ಮಾಡ್ತೀವಿ. ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದಿಂದ ನಮ್ಮಮ್ಮ ಮಾಡ್ಕೊಂಡು ಬಂದಿದ್ದಾರೆ. ಆದರೂ ನಮ್ಮ ಅಜ್ಜಿ ತಾತ ನಂಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತು, ಇಲ್ಲೇ ಬರೋದು.
ನಮ್ಮ ನಮ್ಮ ಮೇಲೆ ಜಾಸ್ತಿ ಇಷ್ಟ,
ಹಾಂ, ನಮ್ಮಮ್ಮನ ಮೇಲೆ ನಮ್ಮಪ್ಪನ ಮೇಲೇ ಜಾಸ್ತಿ ಇಷ್ಟ.
ಜಾಸ್ತಿ.
ಅದಕ್ಕೆ
ಬೇರೆ ಸೊಸೆದಿರ ಮೇಲೆ ಇಷ್ಟನೇ ಇಲ್ಲ.
ಓ ಅದಕ್ಕೆ ನಂಗೆ ಗೊತ್ತು,
ಹ್ಞೂ, ನಮ್ಮ ಮೇಲೇ ಜಾಸ್ತಿ ಇಷ್ಟ ಅವ್ರಿಗೆ.
ಇಲ್ಲೇ ಬಂದು ಇಲ್ಲೇ ತಿನ್ಕೊಂಡು ಹೋಗ್ತಾರೆ. ವರ್ಷಕ್ಕೊಂದ್ಸತಿ ಬಿಡಲ್ಲ, ಕರಿತೀಯ. ಅಪ್ಪ ಇಲ್ಲಿ ಮಲ್ಕೊಂಡಾಯ್ತಾ?
ಅಪ್ಪ ಮಾಡ್ತಾನೆ.
ಎತ್ತು. ಇವಾಗ ಪಕೋಡ ಆಗ್ತಾ ಇದೆ, ಬಜ್ಜಿ ಆಯಿತು, ವಡೆ ಆಯಿತು, ಒಬ್ಬಟ್ಟು ಇನ್ನೊಂದು ಸ್ವಲ್ಪ ಇದೆ. ಆಲ್ಮೋಸ್ಟ್ ಮುಗೀತಾ ಇದಲ್ಲ. ನಾವು ಅವಾಗಲೇ ಸ್ಟಾರ್ಟ್ ಅವಾಗಲೇ ಸ್ಟಾರ್ಟ್ ಮಾಡಿದ್ರೆ ಸರಿ ಹೋಯ್ತು.
ಮುಗಿತಾ ಇದ್ದಲ್ಲ, ಮುಗೀತು.
ನಂಗೆ ಲೇಟ್ ಅಂದ್ಕೊಂಡಿದ್ರೆ ಆಗಿರೋದು ಅಷ್ಟೊತ್ತಿಗೆ. ಇವಾಗ ಅಮ್ಮ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ.
ಅಮಾವಾಸ್ಯೆ ಇವತ್ತು. ಇಲ್ಲ.
ನಿಂತ್ಕೊಳ್ರಿ,
ಇಲ್ಲ.
ಒಂದ್ ಬಟ್ಟೆ ಇಟ್ಕೊಳ್ಳಿ, ಸ್ಮೂತ್ ಆಗಿರೋದು.
ಇರು ಇರು, ಸೈಡಲ್ಲಿ ನಿಂತ್ಕೊಳ್ರು, ಸೈಡಲ್ಲಿ ನಿಂತ್ಕೊಳ್ರಿ, ಆಮೇಲೆ ಮಾಡಿರಂತೆ.
ಓವರ್ ಹೀಟ್ ಆದ್ರೆ ಮಾತ್ರ.
ಬಾರ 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 ಬಾರ.
ತುರಿತೈತೆ ಹಂಗೇನೆ.
ಅದೇ ಹಂಗೆ ಮಾಡ್ಕೊಳ್ಳಿ, ಸ್ಮೂತ್ ಬಟ್ಟೆಲಿ. ಇಲ್ಲಾಂದರೆ ಅದು ಮೂಗೆಲ್ಲ ಇದಾಗ್ಬಿಡುತ್ತೆ ರಫ್ ಇದಾದ್ರೆ.
ನಾನು ಮಾಡ್ಬೇಕು.
ಆಮೇಲೆ ಆಮೇಲೆ ಅವ್ರು ಮಾಡ್ಬಿಡ್ಲಿ ಆಮೇಲೆ.
ಚಿಮ್ಮಿ, ಆಮೇಲೆ ಮಾಡಲಿ.
ಎತ್ತು ರೂಮ್ ಡೋರ್ ಹಾಕ್ ಮಗ್ನೆ.
ಮಮ್ಮಿ, ಇದೆಲ್ಲ ಆಮೇಲೆ ನಂಗೆ ಒಂದು ಮೊಟ್ಟೆ ಕೊಡ್ತೀರಾ?
ಹ್ಞೂ ಆಯ್ತು, ಡೋರ್ ಹಾಕಮ್ಮ ರೂಮ್ದು.
ಆಮೇಲೆ ಜ್ಯೂಸ್ ಕೊಡಿ ನಂಗೆ.
ಎಲ್ಲ ನಿಮ್ಗೇನೆ.
ಏ, ಆ ಜ್ಯೂಸ್ ಬೇಡವಾ?
ನಡೀರಿ, ಅಲ್ಲೇ ನಡೀರಿ.
ಕರೆಕ್ಟ್, ಅವನ ಅಪ್ಪ ಮುಟ್ಕೊಂಡು ನೋಡು.
ಒದೆ ಒದೆ.
ಆ ಜ್ಯೂಸ್ ಬೇಡ.
ಆ ಜ್ಯೂಸ್ ನೀವು ಕುಡಿಯೋದಲ್ಲ ಬಾ,
ಅಲ್ಲವಾ?
ಆ, ಅದ.
ಯಾರು ಕುಡಿಯೋದಲ್ಲ,
ಏ,
ಹಾ
ಅಜ್ಜಿ ತಾತ ಮಾತ್ರ, ತಾತ ಮಾತ್ರ.
ಈ ಬಾಳೆಹಣ್ಣು ತಗೊಳ್ಳೋ ಸಿಕ್ಸಕ್ಕೆ.
ಅಲ್ಲಿ ಅಕ್ಕಿದೈತಲ್ಲಪ್ಪ, ಆಯ್ತಾ ಪೂಜೆ?
ಸತ್ತೋಗೈತಲ್ಲ ತಾತ, ಅವ್ರು ಮಾತ್ರ ಕುಡಿಯೋದು, ಬೇರೆಯವ್ರು ಯಾರು ಕುಡಿಯಂಗಿಲ್ಲ.
ತಡೆ, ನಾನು ಮಾಡ್ತೀನಿ.
ಹೌದಾ?
ಸರಿ. ಆ ಇಷ್ಟ ಹಾಕ್ಬಿಟ್ರೆ ಹೆಂಗಪ್ಪ?
ಹಾಂ,
ಏ ಅಜ್ಜಿ ತಾತ ಚಾಕ್ಲೇಟ್ ತಿನ್ನಲ್ವಲ್ಲ, ಬಿಡು ಅಲ್ಲ.
ಲೆಫ್ಟ್ ರೈಟ್ ರೈಟಿಗೆ ಹೋಗ್ಬೇಕು.
ಹಾಂ ಹಾಂ
ರೈಟ್.
ನೀವು ಹೆಂಗಾರೋ ಬೆಳಗ್ರು, ಹೆಂಗ್ ಬೆಳಗಿದ್ರು
ಹಾಂ
ಹೆಂಗಾರು ಉಟ್ಕೋತಾರೆ,
ಅವ್ರಿಗಿಷ್ಟ.
ಹಾಂ ಹಾಂ,
ನನ್ನ ಮೊಮ್ಮ ಮೊಮ್ಮಕ್ಕಳು ಮಾಡ್ತಾವ್ರೆ ಅಂತ.
ಆ
ಯಾಕೆ ಫೋನ್ ಮಾಡ್ತಾ
ಸಾಕು ಮಾಡಿ.
ನೋಡು,
One two one one two one one two one two three.
first ಅಲ್ಲಿ ಕಂಟಿನ್ಯೂ ಮಾಡಿ ಹೇಳ್ತೀನಿ, ಸಾಕು. ಈಗ ಅಲ್ಲಿ ಕಲ್ ಸಾಕು.
ಇಟ್ಬಿಡಲ್ಲಿ.
ಹಾಂ,
ಬಿಡು.
ನಿನ್ಗಾಗಲ್ಲ, ಕೊಡಿಲ್ಲ ನಾನು.
ಎದ್ದು ಬಾ.
ಅದ್ ಬೇಡ, ಅದ್ ಸುಡುತ್ತೆ ಚಿನ್ನಿ.
ಅದು ಬೇಡ, ಅದು ಬೇಡ, ಅದಾಕ ಸ್ವಲ್ಪ.
ಅದ್ ಮಾತ್ರ,
ಏನಮ್ಮ
ಸ್ವಲ್ಪ ಆಯ್ತು, ಸ್ವಲ್ಪ
ಹಾಂ
ಸ್ವಲ್ಪನೇ.
ಅದ್ ಮಾತ್ರ
ಫೋನು ಮೊಮ್ಮಕ್ಕಳ ಹತ್ರ ಐತೆ.
ಅಲ್ಲದ ಅಲ್ಲದು.
ಹಾಂ
ನಾನು ಹಾಕಿಲ್ಲ.
ಗ್ರೂಪಿಗೆ ಏನೇನು ಮೆಸೇಜ್ ಹಾಕಿರೋ ಗೊತ್ತಿಲ್ಲಲ್ಲವ,
ಹಾಂ
ನಿಂತ್ಕೊಂಡು ಹಾಕು.
ನೋಡ್ತೀನಿ.
ಕಲ್
ಅಷ್ಟೊಂದು ಹಾಕ್ಬಾರ್ದು, ಬೇಡ ಬೇಡ, ಸಾಕಣಪ್ಪ.
ಹೌದಾ?
ದೂರ ದೂರ.
ಹಾಂ, ಸರಿ, ಸಾಕು ಬಿಡು.
ವಾ ವಾ
ಆ ಕಲ್ಲು ಹಾಕ್ಬಿಟ್ಟಿದ್ದೀನಿ.
ಸರಿ ನಡೀರಿ ಆಚೆ.
ಹಾಂ ಸರಿ ಅಮ್ಮ.
ಬರ್ರ.
ಏನು ಅಷ್ಟು?
ಪೂಜೆ ಆದ್ಮೇಲೆ ಹಂಗೆ ಆಚೆ. ಏನೇನಿದೆ ಹೇಳೋಣ. ಬಜ್ಜಿ, ಒಬ್ಬಟ್ಟು, ಪಾಯಸ, ರವೆ ಉಂಡೆ. ಅಮ್ಮ ರವೆ ಉಂಡೆ ಒಂದೇ ಒಂದು ಬಿಟ್ಟಿದ್ಯಾ? ಅದ್ರ ಜೊತೆ ಇದು ಎತ್ತಿಟ್ಬಿಡ್ಬೇಕಿತ್ತು. ಮತ್ತು ಅನ್ನ ಸಾಂಬಾರ್, ವಡೆ, ಕಾಳು ಪಲ್ಯ.
ಕಬಾಬ್.
ಈ ಇದೊಂದು ವಡೆ, ಎಷ್ಟು ವಡೆ ಇಕ್ಕಿದ್ಯಮ್ಮ, ಕೊಟ್ಟಿದ್ಯಮ್ಮ ನನಗೆ. ಆಮೇಲೆ ಇದು ಯಾವುದು ಕಾಳ್ದು ಏನಮ್ಮ ಇದು?
ಹೆಸ್ರು ಕಾಳು ಬೀನ್ಸು,
ಪಲ್ಯ. ಇದು ಇದೇ ಅಂತರದ್ದು ಕುಂಬಳಕಾಯ್ದು.
ಅದು ಕುಂಬಳಕಾಯಿ
ಅಮ್ಮ ವೀಡಿಯೋ ಮಾಡ್ತಾ ಇದೀನಿ ಅಂತ ಏನು ಎಲ್ಲ ಅಡುಗೆ ತಂತ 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 ಸುರಿತಾ ಇದೆಯಾ.
ಕೋಸಂಬರಿ ಅದು. ಅಲ್ಲ, ನಾನೀಗ ಊಟ ಕೂತ್ಕೋತೀನಿ.
ಆಮೇಲೆ ಇದು ಕೋಸಂಬರಿ, ಇದು ನಾನ್ ವೆಜ್ ಈರುಳ್ಳಿ ಕಬಾಬ್ದು ಹಂಗೆ ಇಟ್ಟಿದ್ದಾರೆ, ಸಾಲ್ಟ್ ಇಷ್ಟೇ. ಇಲ್ಲೊಂದು ಪಾಯಸ. ಇಷ್ಟು ಮಾಡಿದ್ರಿ ನಿಮ್ಮ ಅಪ್ಪ ಅಮ್ಮಂಗೆ. ಬಂದೋಗೋರಪ್ಪ ನಿಮ್ಮ ಅಪ್ಪ ಅಮ್ಮ? ಅಪ್ಪ ನಿಮ್ಮಪ್ಪ ಬಂದೋ ಹೆಂಗ್ ಗೊತ್ತಾಯ್ತು?
ಹಾಂ, ಬಂದು ಹೋಗ್ರಪ್ಪ. ಬೇಡ, ಸ್ವಲ್ಪ ಊಟ ಸಪ್ಪೆ ಇರ್ತದಲ್ಲ, ಗೊತ್ತಾಗುತ್ತೆ. ನಿನ್ನ ಶೀಕೆ.
ನಮ್ಮ ತಾತ.
ಅವರಪ್ಪ ನಿಮ್ಮ ತಾತ
ಹಾಂ, ನಮ್ಮ ತಾತ ಹೆಂಗೆ?
ಏ, ನಿನ್ನ ಆಚೆ ಕಳಿಸ್ತಿಲ್ಲ ಕೇಳಿ ನಿಮ್ಮ ಅವ್ವನ.
ವಾ ಮುದ್ದಿನ ಹ್ಞೂ
ಆ ಆಚೆ ಮುಸ್ಸಂಜೆಲಿ ಆಚೆ ಕಳಿಸ್ತಿರ್ಲಿಲ್ಲ ನಿನ್ನ.
ನಮ್ಮ ತಾತ ಮುದ್ದಿನ ಮೊಮ್ಮಗಳು ಹಾಗಾದ್ರೆ.
ಹಾಂ,
ನಿನ್ನ ದೊಡ್ಡಮ್ಮ ಎತ್ಕೊಳಕ್ ಬಂದ್ರೆ ಕಂಪಗಿದ್ರು ನಿಮ್ಮ ದೊಡ್ಡಮ್ಮ.
ಕೇಳು,
ಹ್ಞೂ
ಯಾಕೆ ಹಾಗೆ ಕೇಳಿ ಕೊಡ್ಬೇಡಮ್ಮ, ದೃಷ್ಟಿ ಆಗ್ಬಿಡ್ತೈತೆ ಕೊಡಬೇಡ ಅಂತ ನನಗೆ ಬೈಯೋರು.
ತಮಾಷೆ ಅಲ್ಲ.
ಬಂದು ಆಮೇಲೆ ಹೋದ್ಮೇಲೆ ದೃಷ್ಟಿ ತೆಗಿಸ್ಬೇಕಾಯ್ತು ನಾನು.
ಹ್ಞೂ
ಬರೀ ಕೊಡ್ಸ.
ನಮ್ಮ ತಾತಂಗೆ ಇಲ್ಲಿದ್ದಾರೆ ನೋಡಿ, ಇವ್ರಿಗೆ ನಾನಂದರೆ ತುಂಬ ಇಷ್ಟ. ಆಯಿತು, ಕೇಳಿಸ್ಕೊಂಡ ತಾತ ಹೇಳಿದ್ದು?
ಮನೆಗೆ ದೊಡ್ಡ ಮೊಮ್ಮಗಳು ಅಂದ್ಬಿಟ್ಟು ಹೆಣ್ಮಕ್ಳು ಇಲ್ಲಲ್ಲ,
ಹ್ಞೂ, ಎಲ್ಲ ಗಂಡು. ಹ್ಞೂ,
ಎಲ್ಲರೂ ಗಂಡ್ಮಕ್ಳು, ಇವ್ರು ಏಳು ಜನ.
ಹ್ಞೂ,
ಹಂಗಾಗಿ ಆಚೆ ಕಳ್ಸಂಗಿಲ್ಲ ನಾವು.
ನಿಜ ಕಣೋ, ಅದರಲ್ಲಿ ನೀನು ಸಾಕಿದ್ಯಾರು ಗೊತ್ತಾ?
ಅದು ಕೊಡು.
ಹ್ಞೂ, ತಾಯ್ಕವ್ವ.
ತಾಯಿ
ಹ್ಞೂ,
ಈ ಸಾಂಬಾರು ತಗೊಳ್ಳಿ.
ಏನೋ ನೆನ್ಸ್ಕೊಬೇಕು. ನಮಗೆ ನಾವು ತಾತನ ನೋಡಿದ ನೆನಪೇ ಇಲ್ಲ.
ಆಯ್, ಒಂದು ವರ್ಷದ ಮಗು.
ತಾತ ನೀನು ಒಂದು ವರ್ಷದ ಮಗು ಪಾಪ.
ಹ್ಞೂ
ಆ ತಾತಂದ ಉಗ್ಯಕ್ಕೆ ಒಂದು ಇದನ್ನ ಇಟ್ಕೊಂಡಿರೋ ಬೋಲು, ಅದನ್ನೆಲ್ಲ ಹಾಕಿ ಎಳ್ದಾಕ್ಬಿಡಿವಿ ಹೋಗಿ ಎಳ್ಕೊಂಡು ಎಳ್ಕೊಂಡು.
ಇನ್ನೊಂದೇನೆಂದರೆ, ನಿನಗೆ ಹಾಲು ಆಗಲಿ ಇಡ್ಲಿ ಆಗಲಿ ತಾಯಿ ಕೊಡು.
ಹ್ಞೂ
ಸೀದಾ ಹೊಂಟೋಗ್ಬಿಡುವೆ ಎದ್ದ ತಕ್ಷಣ ಮನೆಗೆ.
ಹ್ಞೂ ಹ್ಞೂ
ಒಂದೇ ರೋಡಲ್ವಾ, ಬಸ್ ಸ್ಟ್ಯಾಂಡ್ಗೆ ಹೋಯ್ತಿದ್ದಂಗೆ ಗೊತ್ತಾಗ್ಬಿಡೋದು.
ಹ್ಞೂ
ಅಲ್ಲಿ ಯಾರು ಒಂದು ಕಡೆ
ಏ
ನಾನು ಬಿಡಿಸ್ತಾ ಇದ್ದೀನಿ, ಪಪ್ಪ ಕೊಡ್ತಲ್ಲ
ಬುಡು ಬುಡು ಹೊಂಟೋಗಿವೆ.
ಸಾಂಬಾರ್ ತರಲಿಲ್ಲ.
ಹ್ಞೂ
ನಾನು ಹಿಂದೆ ಬರೀನಿ, ಎಲ್ಲಿ ಹೋಯ್ತಾಳೆ ಏನು ಮಾಡ್ತಾಳೆ ಅಂತ ಚೆಕ್ ಮಾಡೋಕ್ಕೆ.
ಹ್ಞೂ
ಸೀದಾ ತಾಯ್ಕ ಮನೆಗೆ ಹೋಗಿವೆ. ಅವಳು ಬಾ ಅಂತ ಹೋಗಿ ಇಡ್ಲಿ ಕೊಡಿಸಿ ಹಾಲು ಕೊಟ್ಟು ಆಮೇಲೆ ಅವಳೇ ಎತ್ಕೊಬಂದು ಮನೆಗೆ ಬಿಡೋದು.
ಹ್ಞೂ ತಾಯ್ಕವ್ವ ಅಂದರೆ ಇನ್ನೊಂದು ಅಜ್ಜಿ.
ಆ ಇವ್ರಿಗೆ ಅತ್ತೆ, ಅಪ್ಪನಿಗೆ ಅತ್ತೆ.
ಏನಾಗಬೇಕಪ್ಪ ಅವರು? ನಮ್ಮ
ಹ್ಞೂ ಅದು ಸುಳ್ಳು.
ನಮ್ಮ ಅಪ್ಪನ ಅತ್ತೆ ಅವರು. ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡವ್ರು. ಅಂದರೆ ಇವ್ರ ಫ್ಯಾಮಿಲಿಲಿ ಹೆಣ್ಮಕ್ಳು ಕಮ್ಮಿ ಅಲ್ವಾ, ಅದು ಮೊದಲನೇ ಹೆಣ್ಮ ಹೆಣ್ಮಗಳು ಬೇರೆ ನಾನು, ಹಾಗಾಗಿ ನನ್ನ ಮೇಲೆ ಲವ್ ಜಾಸ್ತಿ.
ತಿನ್
ಅಜ್ಜಿ ಅಜ್ಜಿನ ನೋಡಿದ್ದೀನಿ, ಅಜ್ಜಿನ ನೆನಪೈತೆ.
ತಿನ್ನಂಗಿದ್ರೆ ಬಿಡಿಸುವ.
ಅವನು ಅವ್ರ ಪಪ್ಪಂಗೆ ಬಿಟ್ಟು ಸಿಗ್ತಾನಂತೆ.
ಹೌದಾ?
ಹ್ಞೂ,
ಏನಕ್ಕೆ ಎತ್ತು ಬಿಡಿಸ್ತಾ ಇದೆಯಾ?
ಪಪ್ಪಂಗೆ.
ಓಹೋ,
ಕಾಲು ನೋವು ಸರಿಯಾಗಿದೆ.
ನಿನ್ಗೇನು ನೆನಪಾಗುತ್ತಮ್ಮ ನಿಮ್ಮ ಮಾವನ್ನ ನೆನ್ಸ್ಕೊಂಡ್ರೆ?
ನಮ್ಮ ನೆನ್ಸ್ಕೊಂಡ್ರೆ
ಹ್ಞೂ
ಕೋಯಿ
ನಾನು ಸ್ನಾನ ಮಾಡಿಸ್ಬೇಕಾಗಿತ್ತು ಅವ್ರಿಗೆ.
ಹ್ಞೂ ಹ್ಞೂ
ಅವ್ರಿಗೆ ಏನು ಗೊತ್ತಾ ಇದು,
ಹ್ಞೂ
ಅವರು ಸಾಯೋದು ಇನ್ನೊಂದು ತಿಂಗಳು ವಾರ ಹದಿನೈದು ದಿವಸ ಐತೆ ನನಗೆ. ಅವ್ರ ಮೈಯಲ್ಲೆಲ್ಲ ಒಂದು ಏನು ಥರ ಹತ್ಬಿಟ್ಟಿತ್ತು, ಅದನ್ನ ಹಿಡ್ದು ಕುಗ್ತಾ ಇದ್ದೆ ನಾನು.
ಯಪ್ಪ. ಹ್ಞೂ ಹ್ಞೂ
ಅವ್ರಿಗೆ ಅದು ಖುಷಿ, ಯಾರು ಬಂದು ನಾನು ಮಾಡಲಿಲ್ಲ ಇದು ಮಾಡಲಿಲ್ಲ, ನಮ್ಮ ಗೌರಮ್ಮ ಮಾಡ್ತಾವಳೆ ಅಂತ ಅವ್ರಿಗೆ ಅವಾಗ ತುಂಬ ನನ್ನ ಕಂಡ್ರೆ ಇಷ್ಟ.
ಹ್ಞೂ ಹ್ಞೂ
ಬೇರೆ ಸೊಸೆದಿರು ಯಾರು ಕಂಡ್ರೆ ಇಷ್ಟ ಇಲ್ಲ. ಒಬ್ಳಿಗೆ ಕಾಗೆ, ಒಬ್ಳಿಗೆ ಆನೆ,
ಹ್ಞೂ
ಹಾಗೆ ಹೆಸ್ರಿಕ್ಕಿದ್ದು ಬೇರೆ ಸೊಸೆದಿರಿಗೆಲ್ಲ.
ಅಂದರೆ ನಿಮ್ಮ ಮಾವ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು ನಿನ್ನ.
ನೋಡ್ಕೊಂಡ್ರು ಚೆನ್ನಾಗಿ.
ಹ್ಞೂ, ಅದಕ್ಕೆ ನಿಂಗೆ ನಿಮ್ಮ ಮಾವನ ಮೇಲೆ ಲವ್ ಜಾಸ್ತಿ.
ಹ್ಞೂ,
ಹಂಗೆ
ನಮ್ಮ ಅತ್ತೆನೇನಿಲ್ಲ, ಅತ್ತೆನೇ ಚೆನ್ನಾಗಿ ನೋಡ್ಕೊಂಡ್ರು.
ಅದೇ ಅವ್ರು ಚೆನ್ನಾಗಿ ನೋಡ್ಕೊಂಡ್ರೆ ನೀನು ಚೆನ್ನಾಗಿ ನೋಡ್ಕೊಂಡಿದ್ಯಾ.
ಹ್ಞೂ,
ಹ್ಞೂ ಅಲ್ಲ ಆಯ್ತು.
ಅದು ಮಾತಿಲ್ಲ.
ನೋಡಿದ್ಯಾ ತಾತಾಜಿನ?
ನೋಡಿದ್ದೀನಲ್ಲ.
ಹೌದಾ?
ಫೋಟೋದಲ್ಲಿ ಫೋಟೋದಲ್ಲಿ ನೋಡ್ತಾ ಇದೀಯ.
ಲೇ, ನಾನೇ ನೋಡಿಲ್ಲ ಕಣೋ, ನಮ್ಮ ತಾತನ ನೆನಪೇ ಇಲ್ಲ ನನಗೆ.
ಹ್ಮ್ ಎಲ್ಲ
ಮಮ್ಮಿ ಒಂದು ವರ್ಷದ ಪಾಪು ತಾತ.
ಹಾಂ,
ಏನಪ್ಪ, ನಂಗೆ ಚಿಕ್ಕ ವಯಸ್ಸು, ನಾನು ನಂಗೆ ಫೋರ್ ಇಯರ್ಸ್ ಇತ್ತು ಅವಾಗ. ಮಮ್ಮಿ ತಾತನ ಮನೆಗೆ ಕರ್ಕೊಂಡು ಹೋಗಿದ್ರು, ತಾತ ಇದ್ರು ಅವಾಗ.
ನೋಡ್ದ, ಅವ್ನು ನನಗೆ ಗೊತ್ತಿಲ್ಲ.
ಹ್ಞೂ, ಅವಾಗ.
ಇನ್ನೊಂದು ಹೇಳಾಯ್ತು, ನೀನು ಊರಿಗೆ ಹೋಗಿಲ್ಲ ಹುಟ್ಟದಾಗಿಂದ. ಜಿ
ಏಯ್ ಭಯಂಕರ ತಾತನ ಹೇಳ್ತಾ
ಮಾವಿನ ಗುರ್ತಕ್ಕೂ ಆ ತಾತನ.
ಆ ಇದು ಈ ತಾತನ ಹೇಳ್ತಾರದವನು.
ಏ, ಆ ತಾತ ನೋಡಿಲ್ಲ ಚಿನ್ನಿ ನೀನು.
ಎತ್ತು ನೀನು ಹುಟ್ಟಿದ ಮೇಲೆ ಜಿನ್ನಾಗ್ರಕ್ಕೆ ಹೋಗಿಲ್ಲ ನಾವು.
ನಮ್ಮೂರ್ಗೆ ಹೋಗೇ ಇಲ್ಲ ಮಗನೇ.
ಇಲ್ಲ.
ಹಾಯ್.
ಬರ್ಬೇಕು ನೆಂಟ್ರು. ಸಾಕ ಟೈಮಿಂಗ್ಸು.
ದೊಡ್ಡಪ್ಪ.
ಹಾಂ,
ಮೀಟಿಂಗ್ ಇತ್ತು.
ಆಯ್.
ಮತ್ತೆ ಮುದ್ದು
ಬನ್ನಿ ಬಾಬಾ. ಎಲ್ಲಿ ವಾಣಿ?
ಖಾಲಿ ಆಗುತ್ತಲ್ಲ ಖಾಲಿ ಹೇಳಿ.
ನಾನು ಅವಾಗ ಯೋಚನೆ ಮಾಡಿಲ್ಲ.
ಏ, ಈಗೆಲ್ಲ ಇಲ್ಲ, ಸ್ವಲ್ಪ ಹಾಕ್ಬಿಡ್ತಾವೆ.
ಅವೆಲ್ಲ
ಅಷ್ಟು.
ಕೇರ್ ಮಾಡ್ತೈತೆ ಮಗ.
ಎತ್ತು ನಿಂಗೆ ಪಪ್ಪ ಇಷ್ಟನಾ ಮಮ್ಮಿ ಇಷ್ಟನಾ?
ಇಬ್ರು ಇಷ್ಟ.
ಇಲ್ಲ, ಪಪ್ಪ ಇಷ್ಟ.
ಕೇಸ ಕೇಸ.
ಇಬ್ರು ಇಷ್ಟ.
ಏ ಸುಳ್ಳು, ಪಪ್ಪ ಇಷ್ಟ.
ಇಬ್ರು ಇಷ್ಟ.
ಮತ್ ಮಮ್ಮಿಗೆ ಒಂದ್ಸತಿನೂ ಹಾಕೊಟ್ಟಿಲ್ವಲ್ಲೋ?
ಅದರಲ್ಲೆಲ್ಲ ಏನಿಲ್ಲ.
ಎಲ್ಲಿ ನೀ? ನಾಳೆ ಬರ್ತೀನಿ.
ಮತ್ತೆ ಬರೋಣಮ್ಮ,
ನಾಳೆ ರಾತ್ರಿ ಬರ್ತೀನಿ.
ಬರ್ತೀನಮ್ಮ.
ಮತ್ತೆ ಏನಾದ್ರು ಕೆಲಸ ಮಾಡ್ತಿದ್ರೆ ನೋಡು.
ಬಾಯ್ ಮಾಡು.
ಅಲ್ಲೇ ಕರೆಕ್ಟಾಗಿ ಹೇಳಿ.
ಬಾಯ್.
ಬಾಯ್ ಚಿನ್ನಿ, ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ನೀನು ಮಾಡಬೇಕು, ಮಮ್ಮಿನೂ ಮಾಡಬೇಕು, ಪಪ್ಪನೂ ಮಾಡಬೇಕು.
ಪಪ್ಪ ಮಾಡಲ್ಲ, ನಾವಿಬ್ರು ಮಾಡ್ತೀವಿ.
ಯಾಕೆ?
ಪಪ್ಪ ಮಾಡಂಗಿಲ್ಲ.
ಯಾಕೆ?
ಕಾರಣ ಹೇಳು.
ಇಡೀ ಫ್ಯಾಮಿಲಿ ಮಾಡಿದ್ರೆ ಖತಮ್, ಬಾಯ್ ಬಾಯ್, ಶಿವ ಟಾಟಾ.
ಇಡೀ ಫ್ಯಾಮಿಲಿ ಮಾಡಂಗಿಲ್ಲ.
ನೀವು
ಆ?
ಮಾಡ್ತಾರೆ.
ನಮ್ಮ ಕತೆ
ಖತಮ್, ಬಾಯ್ ಬಾಯ್, ಶಿವ ಟಾಟಾ.
ರಾಜೀವ್ ಗಾಂಧಿ ಬಿಟ್ಟಲ್ಲ,
ಏನಮ್ಮ?
ರಾಜೀವ್ ಗಾಂಧಿ
ಹಾ,
ಅಲ್ಕೊಂಡದ ಟಾಟಾ ಬಾಯ್.
ಬೇಡ.
ಆ ರಾಜೀವ್ ಗಾಂಧಿ ಅಂತಾರಲ್ಲ ನಾವು ಟಾಟಾ ಬಾಯ್ ನೋಡು
ಹೌದು.
ಎಲ್ಲಿ ಅಮ್ಮ?
ನಮ್ಮ.
ಬಾಯ್ ಬಾಯ್.
ಹ್ಮ್, ಬಾಯ್. ಬರ್ತೀನಮ್ಮ, ಮತ್ತೆ ಹುಷಾರು.
ಹಂಗ್ ಮಾಡಲ್ಲ.
ಮೇಲ್ ಕೂತ್ಕೋ, ಮೇಲ್ ಕೂತ್ಕೋ.
ಇವಾಗ ಮನೆಗೆ ಹೋಗ್ತಾ ಇದೀವಿ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಮತ್ತೆ ಎತ್ವಿಕ್ ನಾಳೆ ಎಕ್ಸಾಮ್ ಇದೆ, ಸೊ ಅದಕ್ಕೆ ಬೇಗನೆ ಹೊರಟಿದ್ದೀವಿ. ನಾಳೆ ನಾನು ಸ್ವಲ್ಪ ಸಿಟಿ ಕಡೆ ಹೋಗ್ಬೇಕು, ಐಟಮ್ಗೆ ಐಟಮ್ ತರಕ್ಕೆ ಹೋಗ್ಬೇಕು. ಆ್ಯಂಡ್ ಈ ವರ್ಷದ ಲಾಸ್ಟ್ ಗಣೇಶ ಅನ್ಕೊಂತೀನಿ ಮೇ ಬಿ, ಯಾಕಂದ್ರೆ ಇನ್ನು ನೆಕ್ಸ್ಟ್ ವರ್ಷನೇ ಗಣೇಶನ ನೋಡೋದು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯ್ತು, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Lots of love. Bye
Bye everyone.
bye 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 guys.
ಧನ್ಯವಾದಗಳು.